ಭೀಮ್ ಧ್ವನಿ ನ್ಯೂಸ್ ನ್ಯೂಸ್ಗೆ ಸ್ವಾಗತ ಚಾಮರಾಜನಗರ ಜಿಲ್ಲಾ ನಾಯಕ ಸಮುದಾಯದ ಹೋರಾಟದ ಫಲ ವಾಲ್ಮೀಕಿ ಭಗೀರಥ ಕನಕ ಪುತ್ಳಿ ನಿರ್ಮಾಣಕ್ಕೆ ಸರ್ಕಾರ ಆಸ್ತು ನಾಯಕ ಸಮುದಾಯದಿಂದ ಸರ್ಕಾರ ಜಿಲ್ಲಾಡಳಿತಕ್ಕೆ ಅಭಿನಂದನೆ ಚಾಮರಾಜನಗರ ಜಿಲ್ಲೆಯ ನಾಯಕ ಸಮುದಾಯದ ಹತ್ತು ವರ್ಷಗಳ ಬೇಡಿಕೆಯಾಗಿದ್ದ ನಗರದ ಜಿಲ್ಲಾಡಳಿತ ಭವನದ ಮುಂಭಾಗದಲ್ಲಿ ಶ್ರೀ ವಾಲ್ಮೀಕಿ ಪುಥಳಿ ನಿರ್ಮಾಣದ ಜೊತೆಗೆ ಶ್ರೀ ಭಗೀರಥ ಹಾಗೂ ಶ್ರೀ ಕನಕದಾಸರ ಪ್ರತಿಮೆ ನಿರ್ಮಾಣ ಮಾಡಲು ರಾಜ್ಯ ಸರ್ಕಾರ ಒಪ್ಪಿಗೆ ಕೊಟ್ಟರುವುದಕ್ಕೆ ನಾಯಕ ಸಮುದಾಯ ಸರ್ಕಾರವನ್ನು ಅಭಿನಂದಿಸುತ್ತೆ ಎಂದು ತಾಲೂಕು ನಾಯಕ ವಿದ್ಯಾಭಿವೃದ್ಧಿ ಸಂಘದ ಅಧ್ಯಕ್ಷ ಆರ್ ಶ್ರೀನಿವಾಸ ನಾಯ್ಕ ಹಾಗೂ ಕೇಂದ್ರ ಬರ ಪರಿಹಾರ ಸಮಿತಿಯ ಮಾಜಿ ಅಧ್ಯಕ್ಷ ಎಂ ರಾಮಚಂದ್ರ ತಿಳಿಸಿದರು ನಗರದ ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ ಕಳೆದ ಅಕ್ಟೋಬರ್ ಹದಿನೇಳರಲ್ಲಿ ನಡೆದ ಸರ್ಕಾರಿ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮವನ್ನು ಸಮುದಾಯ ಬಹಿಷ್ಕಾರ ಮಾಡಿ ಪ್ರತ್ಯೇಕವಾಗಿ ವಾಲ್ಮೀಕಿ ಜಯಂತಿಯನ್ನು ಆಚರಣೆ ಮಾಡಿ ಜಿಲ್ಲಾ ನಡೆಯಿತ ಭವನದ ಮುತ್ತಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಸರ್ಕಾರ ಹಾಗೂ ಜಿಲ್ಲಾಡಳಿತ ಗಮನ ಸೆಳೆದು ಎರಡು ತಿಂಗಳ ಗಡುವಿನಲ್ಲಿ ಪುತುಳಿ ನಿರ್ಮಾಣಕ್ಕೆ ಮನವಿ ಮಾಡಿದ್ವಿ ನಮ್ಮ ಸಮುದಾಯದ ಒಗ್ಗಟ್ಟು ಪ್ರದರ್ಶನ ಹಾಗೂ ವಾಲ್ಮೀಕಿ ಪ್ರತಿಮೆ ನಿರ್ಮಾಣವಾಗಬೇಕೆಂಬ ನಮ್ಮ ಸಂಕಲ್ಪವನ್ನು ಸರ್ಕಾರ ಈಡೇರಿಸಿದೆ ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸಚಿವ ಸಂಪುಟದ ಸದಸ್ಯರು ಜಿಲ್ಲೆಯ ಶಾಸಕರು ಹಾಗೂ ಸಂಸದರು ಜಿಲ್ಲಾಡಳಿತ ಭವನದಲ್ಲಿ ಮುಂಭಾಗ ಸೂಕ್ತ ಸ್ಥಳದಲ್ಲಿ ವಾಲ್ಮೀಕಿ ಸೇರಿ ಮೂವರು ಮಹಾಪುರುಷರ ಪ್ರತಿಮೆಯನ್ನು ಸ್ಥಾಪಿಸಲು ನಿರ್ಣಯ ಮಾಡಿದೆ ಪ್ರತಿಮೆ ನಿರ್ಮಾಣಕ್ಕೆ ತಲಾ ಐವತ್ತು ಲಕ್ಷ ರೂಪಾಯಿಗಳನ್ನು ಬಿಡುಗಡೆ ಮಾಡಿದ್ದಾರೆ ಹೀಗಾಗಿ ಜಿಲ್ಲಾಡಳಿತ ಯಾವುದೇ ಗೊಂದಲಕ್ಕೆ ಆಸ್ತಿ ಸೂಕ್ತ ಮೂವರ ಮಹಾಪುರುಷ ಪುತಳಿಗಳು ನಿರ್ಮಾಣಕ್ಕೆ ಜಾಗ ನಿಗದಿಗೊಳಿಸಬೇಕು ಎಲ್ಲಾ ಸಮುದಾಯದ ಮುಖಂಡರ ಸಭೆಯನ್ನ ಕರೆದು ಅಂತಿಮ ತೀರ್ಮಾನ ಕೈಗೊಂಡು ಪುತಳಿ ನಿರ್ಮಾಣಕ್ಕೆ ಮುಂದಾಗಬೇಕು ಎಂದು ಒತ್ತಾಯಿಸಿದರು ಈ ಜಿಲ್ಲೆಯ ಜನಾಂಗ ನಾಯಕ ಸಮೂಹ ಒಂದು ನಿರ್ಣಯಕ್ಕೆ ಬಂದ್ವಿ ನೀವು ಅಲ್ಲಿ ಬುದ್ಧಿ ಪೂಜೆ ಮಾಡೋ ತನಕ ನಿಮ್ಮ ಸರ್ಕಾರಿ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಿಲ್ಲ ಸರ್ಕಾರಿ ಕಾರ್ಯಕ್ರಮಗಳನ್ನು ಬಹಿಷ್ಕರಿಸಿ ನಾವೇ ಜನಾಂಗದ ವತಿಯಿಂದ ವಾಲ್ಮೀಕಿ ಜಯಂತಿ ಆಚರಣೆ ಮಾಡ್ತೀನಿ ಅಂತೇಳಿ ಅದು ನಿರ್ಧಾರಕ್ಕೆ ಬಂದರು ಆ ನಿರ್ಧಾರದ ಅನ್ವಯ ನಾವು ವಾಲ್ಮೀಕಿ ಜಯಂತಿ ದಿನ ಮುಂದೆ ಇಡೀ ಜಿಲ್ಲೆಯ ಸಮೂಹ ಎಲ್ಲ ಪಕ್ಷದ ಮುಖಂಡರುಗಳನ್ನ ಒಳಗೊಂಡಂತೆ ಎಲ್ಲ ಪಕ್ಷದ ಮುಖಂಡಗಳನ್ನು ಕಂಡಂತೆ ನಮ್ಮ ಸಮುದಾಯದ ಎಲ್ಲ ಗಡಿ ಕಟ್ಟೆ ರಾಮಗಳೇನಿದೆ ಕಬಿಟಿಗಳೇನಿದೆ ಎಲ್ಲ ಯಜಮಾನಗಳು ಪುರಸ್ತಿಗಳು ಏನು ಹಳೆಯ ಸಾಂಸ್ಕೃತಿಕ ಹಿನ್ನೆಲೆ ಇದೆ ಆ ಹಿನ್ನೆಲೆಯನ್ನು ಒಳಗೊಂಡಂತೆ ಅವತ್ತು ಇಡೀ ಸಮೂಹ ಚಾಮರಾಜನಗರದಲ್ಲಿ ಬಳಸಿ ವಾಲ್ಮೀಕಿ ಜಯಂತಿಯನ್ನು ಮಾಡ್ತೀವಿ ಮಾಡ್ತೀವಿ ಹಾಗೇನೆ ಸೀತಾವತ್ತು ಹೇಳಿದ್ವಿ ನಮ್ಮ ಜಿಲ್ಲಾಡಳಿತದ ಬಂದು ಬುದ್ಧಿ ಪೂಜೆ ನಾವೇ ಮಾಡ್ತೀವಿ ಅಂತ ಹೇಳಿ ಮಾಡ್ತೀವಿ ಆವತ್ತು ಸರ್ಕಾರ ಅದರ ತಡೆ ಪ್ರಯತ್ನ ಮಾಡಿ ಅನೇಕ ಜನ ಒಗ್ಗಟ್ಟುಗಳು ನಮ್ಮನ್ನು ರಸ್ತೆ ಮಾಡಿ ನಾವು ಕಡೆ ಇವೆಲ್ಲವೂ ನಡೆದ್ದು ಜನಾಂಗದ ಒಗ್ಗಟ್ಟಿನ ಫಲ ಜನಾಂಗ ಇಡೀ ಸಮೂಹ ಹಿಂದಿಗಳನ್ನ ಏನಾದರೂ ಸಾಧಿಸ್ಬೋದು ಅನ್ನೋದಕ್ಕೆ ಇವತ್ತು ಒಂದು ಸರ್ಕಾರಿ ಆದೇಶ ಬಂದಿದೆ ಸರ್ಕಾರಿ ಆದೇಶದಲ್ಲಿ ನಾವು ಅವತ್ತು ನಮ್ಮ ಜನಾಂಗದ ಮಹರ್ಷ ವಾಲ್ಮೀಕಿಯ ಹುತ್ಲಿನ ಆವರಣಿ ಹೊರಗ ಸಂದರ್ಭದಲ್ಲಿ ಇನ್ನೂ ಇಬ್ಬರು ಮಾಹನೀಯದ ಒಂದು ಕಟಕಾಸರು ಇನ್ನೊಂದು ಬಗೆರತ್ತದೆ ಆ ಎರಡು ಮಹನೀಯರ ಮುತ್ತಲಿಗೂ ಹೋರಾಟಕ್ಕೂ ಈ ನಾಯಕ ಜನಾಂಗನೇ ನಾಂದಿ ಹೇಳಬೇಕಾಗಿತ್ತು ಅದ್ರ ಪ್ರತಿ ನಾಯಕ ಜನಾಂಗ ಈ ಬದಿಯಲ್ಲಿ ಮೂರು ಅಂತ ಸರ್ಕಾರ ಅದಕ್ಕೆ ನಾಯಕ ಜನಾಂಗದ ಶ್ಯಾಮ ಒಗ್ಗಟ್ಟು ಹೋರಾಟ ಈ ಫಲವಾಗಿ ಇವತ್ತು ಸರ್ಕಾರ ಇವತ್ತು ಅದಕ್ಕೆ ಒಂದು ಸರ್ಕಾರಿ ಆದೇಶವನ್ನು ಕೊಡಿಸಿ ಕೆ ಆರ್ ಡಿ ಸಂಸ್ಥೆ ಮುಖಾಂತರ ಕಾಲಾಪದಿಗಳಿಗೆ ಐವತ್ತು ಲಕ್ಷಗಳಂತ ಬಿಡುಗಡೆ ಮಾಡಿದ್ದಾರೆ ಅವತ್ತು ಅತ್ಯಂತ ಹೆಚ್ಚಿನ ಸಹಾಯ ಮಾಡಲು ನಮಗೆ ಜಿಲ್ಲಾಧಿಕಾರಿಗಳು ಮತ್ತು ಪರಿಶಿಷ್ಟ ಕಲ್ಯಾಣ ಇಬ್ಬರು ಇಬ್ಬರು ಮಹಿಳೆಯರು ಇವತ್ತು ನಮ್ಮ ಹೋರಾಟಕ್ಕೆ ಸತತವಾಗಿ ಗಮನವನ್ನು ಜಿಲ್ಲಾ ಆಡಳಿತ ಹಾಗೆ ಇವತ್ತು ಅದು ಸರ್ಕಾರ ಒಂದು ಕೋಟಿ ರೂಪಾಯಿನ ಹಣ ಬಿಡುಗಡೆ ಮಾಡಿದ್ದಾರೆ ಬಿಡುಗಡೆ ಮಾಡಿದ ಮುಖ್ಯಮಂತ್ರಿಗಳಿಗೂ ಸಹಿತ ನಾವು ಅಭಿನಂದನೆ ಸಲ್ಲಿಸಿದೆ ಒಟ್ಟಾರೆ ಕರೆದಿದೆ ಅಂದರೆ ಏನು ಅಂಶನೂ ಆಗುವ ನಮಗೆ ಗಮನ ಕೊಟ್ಟಿದ್ದರು ಆ ಎಲ್ಲ ಕೂಲಸ್ಥರಿಗೆ ಯಜಮಾನರಿಗೆ ಪ್ರತಿಯೊಬ್ಬ ನಾಯಕ ನಾಯಕರಿಗೆ ನಾವು ಕೃತಜ್ಞತೆಯನ್ನು ನಮ್ಮ ಮತಿಯಿಂದ ನಾವೆಲ್ಲ ಒಂದು ಕರೆದ್ವಿ ಬೆಲೆ ಹೋಗ್ತಾ ಬಂದಿದ್ವಿ ಅವರಿಗೆ ಚೆನ್ನಾಗಿ ಸಲ್ಲಿಸಬೇಕಾಗಿತ್ತು ಆ ಕಾರಣಕ್ಕೆ ಇವತ್ತು ನಮ್ಮಲ್ಲಿ ಮತ್ತು ಆದಷ್ಟು ಬೇಗ ಪುತ್ಲಿ ಮಾಡ ಪ್ರಕ್ರಿಯೆ ಮಾಡಿದೆ ತತಕ್ಷಣದ ಕಾಮಗಾರ ಶುರು ಮಾಡಿ ಆ ಮೂರು ಮಾನಿಯರ ಪುತ್ವೆ ಪುತ್ಲಿಯಲ್ಲಿ ಆಗಬೇಕು ಅಂತ ಸಹಿತ ನಮ್ ಮೂರು